ಮನೆ ತಾನೇ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣದಲ್ಲಿ ಮಾಜಿ ಮಂತ್ರಿ ನಾಗೇಂದ್ರ ಅವ್ರನ್ನ ಇವತ್ತು ಈಗಾಗಲೇ ಬಂಧನ ಆಗಿದೆ ಇಡೀಗಳು ಬಂಧನ ಮಾಡಿದ್ದಾರೆ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಮೂಡಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಪತ್ನಿ ಹೆಸರಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರರ ನವೆಂಬರ್ ಹದಿನೆಂಟರಿಂದ ಅನಧಿಕೃತವಾಗಿ ಅನಾರೋಗ್ಯದ ನೆಪವೊಡ್ಡಿ ಕರ್ತವ್ಯಕ್ಕೆ ಗೈರು ಹಾಜರಾಗಿರುತ್ತಾರೆಂದು ಈಶ್ವರ್ ಬಂಡಿಭಟ್ಟರ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮುರುಳಿ ಇವರು ತಮ್ಮ ಕಾರ್ಯಾಲಯಕ್ಕೆ ಮಾಹಿತಿ ನೀಡಿರುತ್ತಾರೆ ಆದರೆ ಸ್ವತಃ ಪಂಚಾಯಿತಿಯಲ್ಲಿನ ರಿಜಿಸ್ಟರ್ಗಳು ತಿದ್ದಿರುತ್ತಾರೆಂದು ಪ್ರಕರಣ ನೀಡಿರುವುದನ್ನು ರದ್ದುಪಡಿಸಿ ಸಮಗ್ರವಾಗಿ ಇಲಾಖೆ ತನಿಖೆ ಹಾಗೂ ಕುಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಅಗತ್ಯ ಕ್ರಮ ವಹಿಸಲು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸಿಐಟಿಯು ಜಿಲ್ಲಾ ಸಮಿತಿ ಬಾಗಲಕೋಟೆ ಇವರು ಜುಲೈ ಐದರಂದು ಹಮ್ಮಿಕೊಂಡಿದ್ದ ಧರಣಿಯನ್ನ ತಮ್ಮ ವಾಕ್ ಮಾತಿನಂತೆ ಹಿಂಪಡೆಯಲಾಗಿದೆ ತಾವು ಹೇಳಿದ ಹಾಗೆ ಪದಾಧಿಕಾರಿಗಳು ಮಾತ್ರ ಬಂದು ಮನವಿಯನ್ನು ಸಲ್ಲಿಸಲಾಯಿತು ಇನ್ನು ಜುಲೈ ಒಂಬತ್ತರೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಇಲ್ಲದಿದ್ದರೆ ಜುಲೈ ಹತ್ತರಂದು ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಕೈಗೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ ಕ್ರೀಡಾಂಗಣ ಅಲ್ಲಿ ಕುಷ್ಟಗಿಯಿಂದ ಇಕಲ್ವರೆಗೂ ಟೂ ಟ್ವೆಂಟಿ ಕೆ ವಿ ಲೈನ್ ಬಂದಿದೆ ಹಾಗೇನೂ ಇಲ್ಕಲ್ ಇಂದ ಒಂದು ಒಂದು ಲೈನ್ ಹೋಗಿದೆ ಆಮೇಲೆ ಸೋಲಾರ್ದು ಒಂದು ಕೆ ವಿ ಲೈನ್ ಬಂದಿದೆ ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಲೆವೆನ್ ಕೆ ವಿ ಲೈನ್ ಕೂಡ ಹೀಗೆ ಆ ಕ್ರೀಡಾಂಗಣ ಮಾಡ್ತೀನಿ ಅಂತ ಹೇಳೋ ಜಾಗದಲ್ಲಿ ಒಂದು ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಹಾದು ಹೋಗಿದವು ಅದರಲ್ಲಿ ಮಧ್ಯದಲ್ಲಿ ಒಂದು ಕಡೆ ಜಾಗ ಖಾಲಿ ಇತ್ತು ಕಾರ್ನರ್ನಲ್ಲಿ ಒಂದು ಟ್ಯಾಂಕ್ ಮಾಡಿದರೆ ಎತ್ತರದಲ್ಲಿ ಪ್ರದೇಶ ಆಗುತ್ತಾ ಮತ್ತು ಇಡೀ ಆ ಭಾಗಕ್ಕೆ ನೀರಿನ ಸಮಸ್ಯೆ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತಿದ್ರು ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೂಡ ನೀರು ಇರ್ತಕ್ಕಂಥ ವ್ಯವಸ್ಥೆ ಈ ಮೊದಲು ಇತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ನೇ ಇತ್ತು ಅದನ್ನು ಒಂದು ಹಳೆ ಟ್ಯಾಂಕ್ ಬಿದ್ದಿದ್ರಿಂದ ಹೊಸ ಟ್ಯಾಂಕ್ ಮಾಡ್ಬೇಕಂತ ಪರಿಹಾರ ಮಾಡ್ಬೇಕಂತ ನಮ್ಮ ಸರ್ಕಾರದ ಒಂದೇ ಮುನ್ನೂರ ಎಪ್ಪತ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಅದನ್ನು ಪ್ರಾರಂಭ ಮಾಡಿದ್ರು ಈಗಿನ ಶಾಸಕ ಅದನ್ನು ಬಂದ್ ಮಾಡಿಸ್ಯಾರ ಯಕ್ ಬಂದ್ ಮಾಡಿಸ ಕ್ರೀಡಾಂಗಣ ಮಾಡ್ತದ್ದು ಕ್ರೀಡಾಂಗಣ ಮಾಡೋಕ್ಕೆ ದುಡ್ಡು ಎಲ್ಲಿದೆ ದುಡ್ಡು ಎಸ್ ಸಿ ಪಿ ಟಿ ಎಸ್ ಪಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ನಮ್ಮ ಅವಧಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿದ್ವಿ ಮಂಜೂರು ಮಾಡಿ ಹದಿಮೂರುವರೆ ಕೋಟಿ ರೂಪಾಯಿ ಟೆಂಡರ್ ಕರೆದಿತ್ತು ಉಳಿದದ್ದನ್ನು ಕೂಡ ಟೆಂಡರ್ ಕಲಿಬೇಕಾಗಿತ್ತು ಆ ಹಂತದಲ್ಲಿ ಚುನಾವಣೆ ಬಂತು ಈಗ ಅದರಲ್ಲಿ ವಿಶೇಷವಾಗಿ ಎಸ್ ಸಿ ಪಿ ಟಿ ಎಸ್ ಪಿಗೆ ಕೊಟ್ಟಂಥ ಹಣನ ಕಾಮಗಾರಿ ಬದಲಾವಣೆ ಮಾಡಿ ಅಲ್ಲಿ ಕ್ರೀಡಾಂಗಣ ಮಾಡುತ್ತೆ ಕ್ರೀಡಾಂಗಣ ಮಾಡೋಕ್ಕೆ ಜಾಗ ಎಲ್ಲ ಐತಿ ಆ ಎಚ್ ಡಿ ಲೈನ್ ಬಿಟ್ಟು ಆ ಟು ಟ್ವೆಂಟಿ ಕೆ ವಿ ಲೈನ್ ಬಿಟ್ಟು ಕ್ರೀಡಾಂಗಣ ಆಕೆ ಮಾಡ್ಕೊಂಡಿದ್ದ ಜಾಗ ಐತಿ ಇದು ಕಾಲಿದೆ ಬಂದಿತ್ತು ಅಂಥದ್ರಲ್ಲಿ ದುರುದ್ದೇಶದಿಂದ ಜನರಿಗೆ ತೊಂದರೆ ಕೊಡೋದು ಕೊಡೋ ಉದ್ದೇಶದಿಂದ ಆ ಭಾಗದ ಜನರಿಗೆ ನೀರಿನ ತೊಂದರೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ದುರುದ್ದೇಶದಿಂದ ಇವತ್ತು ಈ ಕ್ಷೇತ್ರದ ಶಾಸಕ ಅದನ್ನು ಬಂದ್ ಮಾಡಿದ್ದಾರೆ ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ ಅದನ್ನಲ್ಲೇ ಅದೇ ಸ್ಥಳದಲ್ಲಿ ಪ್ರಾರಂಭ ಮಾಡಬೇಕಂತ ಒಂದು ಅಲ್ಲಿ ಮಾಡದೇ ಇದ್ದರೆ ಉಗ್ರ ಹೋರಾಟ ಮಾಡಬೇಕಾಗತ್ತಾ ಮತ್ತು ಇದೇ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ಮುಂದಿನ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ನಗರದಲ್ಲಿ ಎಲ್ಲ ವಾರ್ಡ್ಗಳ ಜನರು ಸೇರಿ ಇವತ್ತು ಆ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದೆ ಹತ್ತೊಂಬತ್ತನೇ ತಾರೀಕು ಹೋರಾಟ ಇದೆ ಯಾಕಕ್ಕಾಗಂದ್ರೆ ಅದು ಈಗಾಗಲೇ ಕ್ಲೀನ್ ಲೆವೆಲ್ ಮುಗಿದತೆ ಈಗಾಗಲೇ ಡಿಪಾರ್ಟ್ಮೆಂಟ್ ಅವರು ಕೂಡ ಹಣ ಖರ್ಚು ಮಾಡಿದ್ದಾರೆ ಎಪ್ಪತ್ತು ಲಕ್ಷ ರೂಪಾಯಿ ಎಪ್ಪತ್ತು ಲಕ್ಷ ರೂಪಾಯಿ ಹತ್ರ ಈಗಾಗಲೇ ಯಾಕಂದ್ರೆ ಯಾವುದೇ ಒಂದು ಓವರ್ ಟ್ಯಾಂಕ್ ಕಟ್ಟಬೇಕಾದ್ರೆ ಅದಕ್ಕೆ ಫೌಂಡೇಶನ್ ಭಾಳ ಗಟ್ಟಿಯಾಗಿರೋದು ಆದ್ದರಿಂದ ಭಾಳ ತುಂಬ ಡೀಪ್ ಆಗಿ ಅದನ್ನು ಅಗೆದು ಕೆಳಗಡೆಯಿಂದನೇ ಕೆಬ್ಬಳ ಮತ್ತು ಕಾಂಕ್ರೀಟ್ ಹಾಕ್ಕೊಂಡು ಕಟ್ಕೊಂಡ್ಬಂದಿದ್ದಾರೆ ಕ್ಲೀನ್ಸ್ ಬಂದಿದೆ ಈಗ ಬೇಸ್ಮೆಂಟು ಬ್ಲೇಸಲ್ಲಿ ಬೇಸ್ಮೆಂಟಿಗೆ ಬಂದಿದೆ ಮುಂದೆ ಅದರ ಪಿಲ್ಲರ್ಗಳು ಅವೆಲ್ಲನೂ ಎಪ್ಪಿಸಿ ಟ್ಯಾಕ್ ಮಾಡೋದು ಇಂಥ ಸಂದರ್ಭದಲ್ಲಿ ಅದನ್ನು ಬಂದ್ ಮಾಡೋದು ಅಂತೇಳಿ ಅಧಿಕಾರಿಗಳಿಗೆ ಮೊನ್ನೆ ಕೆ ಡಿ ಪಿ ಕೆ ಡಿ ಪಿ ಮೀಟಿಂಗ್ ಆದವು ಸಾರ್ವಜನಿಕ ಸಭೆ ಆಗಿತ್ತು ಅದು ಕೆ ಡಿ ಪಿ ಒಬ್ಬ ಶಾಸಕನ ಜವಾಬ್ದಾರಿ ಏನು ಹೇಳ್ಬೇಕಂದ್ರೆ ಸಾರ್ವಜನಿಕರು ಯಾರೇ ಅಹವಾಲು ಕೊಡಾರಿದ್ರೆ ಅವನ ಅಹವಾಲು ಸ್ವೀಕಾರ ಮಾಡಿ ಅಧಿಕಾರಿಗಳು ಮತ್ತು ತಾನು ಇಬ್ಬರೇ ಅದನ್ನು ಕೆ ಡಿ ಪಿ ಮಾಡತಕ್ಕಂಥದ್ದು ಅಧಿಕಾರಿಗಳು ಇರ್ತಾರೆ ತಾಲೂಕು ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಲವರು ಬರ್ತಾರೆ ನೋಡಲ್ ಅಧಿಕಾರಿಗಳು ಅಲ್ಲಿ ಏನೋ ದೊಡ್ಡ ರೋಷಾವೇಶದಿಂದ ಅಜ್ಞಾನಿ ಮಾಜಿ ಶಾಸಕ ಅಂತ ಏನೇನೊಬ್ಬ ಶಬ್ದವನ್ನು ಬಳಸಿದ ಕೇಳಿದೆ ನಾನು ನಾನು ಅಂದರೆ ನೀನು ಅಜ್ಞಾನಿ ಇಲ್ಲಿ ಹೇಳ್ತಿಯಲ್ಲ ಕ್ರೀಡಾ ಇದನ್ನು ಮಾಡ್ತೀನಿ ಅಂತೇಳಿ ಅದು ಯಾವ ಜಾಗ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಟಿ ಸಿ ಎಚ್ ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ ಅಲ್ಲೇ ಇಂದಿರಾ ಕ್ಯಾಂಟೀನ್ ಕಟ್ಟಿದ್ವಿ ಅದು ಯಾವ ಜಾಗ ಶಿಕ್ಷಣ ಇಲಾಖೆ ಸಂಬಂಧಪಟ್ಟದ್ದು ಟಿ ಸಿ ಎಚ್ ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ ಅಲ್ಲೇನೇ ನಾವು ಮಿನಿ ವಿಧಾನಸೌಧ ಕಟ್ಟಡ ಮಾಡಿದ್ವಿ ನಮ್ಮ ಇದು ಇದ್ ಟ್ಯಾಂಕ್ ಮಾಡಬಾರ್ದು ಈ ಟ್ಯಾಂಕ್ ಚಿನ್ನ ಸ್ವಲ್ಪ ಕ್ರೀಡಾಂಗಣ ಪಡ್ತೀನಿ ಎಷ್ಟು ಹಣ ಎಷ್ಟು ಕೋಟಿ ಸಾಕ್ಷ್ಯ ಪಡಿಸಿದೀನಿ ಇವತ್ತಿನವರೆಗೂ ನೀನು ನಡೆಯಬಾರ ಒಂದು ವರ್ಷ ಎರಡು ತಿಂಗಳ ಮೇಲೆ ಆಗಿದೆ ಒಂದು ಅಭಿವೃದ್ಧಿ ಕೆಲಸ ಇಲ್ಲ ಈ ತಾಲೂಕಿನಲ್ಲಿ ಲೂಟಿ ಹೊಡೆದ್ ಬಿಟ್ಟರೆ ಬೇರೆ ಏನು ಕೆಲಸ ಮಾಡ್ತಾ ಇಲ್ಲ ಅದೇ ಅಲ್ಲ ನಿನ್ನ ತಂದೆ ಏನು ಮರುಳು ದಂಧೆ ಇಸ್ಬಿಡ್ತಂಧೆ ವಸೀಲಿ ಅಪ್ತಾ ವಸೀಲಿ ಇವ್ರು ಬಿಟ್ಟರೆ ಬೇರೆ ಏನು ಮಾಡಿದೀಯ ಇವತ್ತು ಅಲ್ಲಿ ಇರ್ತಕ್ಕಂಥ ಜಾಗ ಇವತ್ತಿನೂ ಕೂಡ ರೆವೆನ್ಯೂ ರಿಕಾರ್ಡ್ನಲ್ಲಿ ಮುನ್ಸಿಪಾಲ್ಟಿ ಅಧ್ಯಕ್ಷರು ತಾನೇ ಇದೆ ಇವತ್ತು ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ನಿಲ್ಕ ಇವತ್ತಿಗಿದೆ ಕಾಲೇಜಿಗೆ ಬಿಟ್ಟುಕೊಂಡಿರಬಹುದು ಆದರೂ ಅಧಿಕೃತವಾಗಿ ರೆವಿನ್ಯೂ ರೆಕಾರ್ಡ್ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ಅಂತಾನೆ ಇದೆ ಒಂದು ಕಾರ್ನರ್ ನಲ್ಲಿ ಕಡ್ಲಿಕ್ಕೆ ಹೋಗ್ತಾರೆ ಬಂದ್ ಮಾಡಿಸ್ಕೋಬೋದು ಇವತ್ತಿ ಪೊಲೀಸ್ ಸ್ಟೇಷನ್ ಕಂಪೌಂಡ್ ನೋಡೋದು ಇದರ ಕ್ಯಾಂಟೀನ್ ಮಾಡಕ್ ಅದ್ಯಾವ ಡಿಪಾರ್ಟ್ಮೆಂಟ್ ಇದ್ದದು ಅಲ್ಲ ನಗರಸಭೆ ನಗರಸಭೆಯವರು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೀವಿ ಅಲ್ಲೇ ಕಟ್ಟಕ್ಕೆ ಬರುತ್ತೆ ಬೇರೆ ಕಡೆ ಕಟ್ಟಬೇಕು ದಮ್ಮು ತಕ್ಕತ್ತು ಮಾತಾಡ್ತೀಯ ಒಂದು ಯೋಜನೆನಾ ಎಲ್ಲಿ ಯಾವ ರೀತಿ ಕಟ್ಟಬೇಕು ಯಾವ ರೀತಿ ಮಾಡಬೇಕು ಅನ್ನೋದಿಲ್ಲ ಇಷ್ಟಕ್ಕೂ ಏ ಇವತ್ತು ನಾನು ಕ್ರೀಡಾಂಗಣ ಮಾಡ್ತೇನೆ ಕ್ರೀಡಾಂಗಣದ ದುಡ್ಡು ಯಾವ ಡಿಪಾರ್ಟ್ಮೆಂಟ್ ಅಂತ ತಂದಿಯಪ್ಪ ಈಜ್ಕೊಳ ಕಟ್ತೀನಿ ಈಜ್ಕೊಳ ಕಟ್ಟಕ್ಕೆ ಯಾವುದು ಯಾವ ಡಿಪಾರ್ಟ್ಮೆಂಟ್ ದುಡ್ಡು ತಂದೀನಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಉಳಿದಂಥ ಹಣದಲ್ಲಿ ನಾವು ಕೊಟ್ಟಂಥ ಕಾಮಗಾರಿಗಳು ಯಾವ್ಯಾವು ಅವತ್ತು ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳನ್ನು ಬದಲಾವಣೆ ಮಾಡೋದು ಹೊಟ್ಟಾರೆ ಇದನ್ನು ಬದಲಾವಣೆ ಮಾಡಕ್ಕೆ ಕೊಡೋದಿಲ್ಲ ಯಾಕಂದ್ರೆ ಇದು ಯಾಕೆ ಇಟ್ಟಂತ ಗ್ರಾಮದಲ್ಲಿ ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡಕ್ಕಂತ ಎಂಬತ್ತೇಳು ಲಕ್ಷ ರೂಪಾಯಿ ಇಟ್ಟಿದ್ವಿ ಎಂಬತ್ತೇಳು ಪಾಯಿಂಟ್ ನಲ್ವತ್ತೇಳು ಅದು ಅಲ್ಲದೇ ಎಸ್ ಸಿ ಪಿಳಿಗೆಲ್ಲ ಯೋಜನೆ ಇಟ್ಟಿರತಕ್ಕಂಥದ್ದು ಎಸ್ ಸಿ ಪಿ ಇದು ಸಮುದಾಯಗಳಿಗೆ ಅನುಕೂಲತೆ ಸಮುದಾಯಗಳಿಗೆ ಅನುಕೂಲತೆ ಅಂದ್ರೆ ಪೌರ ಕಾರ್ಮಿಕರ ಕಲ್ಯಾಣ ಯೋಜನೆಗೆ ಎಂಬತ್ತೇಳು ಲಕ್ಷ ಸಮುದಾಯ ಅನುಕೂಲತೆಗಳಿಗೆ ಎಸ್ ಸಿ ಪಿಯಲ್ಲಿ ಅರವತ್ತು ಲಕ್ಷ ಅರವತ್ತು ಲಕ್ಷ ಯಾರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಒಂದೇ ಮಾಡಿದ್ದು ಮುಂದುವರೆದ ಕಾಮಗಾರಿ ಇಪ್ಪತ್ತೈದು ಲಕ್ಷ ಬಾಬು ರಾಮ ಭವನದ ಮುಂದುವರೆದ ಕಾಮಗಾರಿ ಇಪ್ಪತ್ತೈದು ಲಕ್ಷ ಸಿದ್ದರಾಮೇಶ್ವರ ಸಮುದಾಯ ಭವನದ ಮುಂದುವರೆದ ಕಾಮಗಾರಿ ಹತ್ತು ಲಕ್ಷ ಒಟ್ಟು ಅರವತ್ತು ಲಕ್ಷ ಆ ಅರವತ್ತು ಲಕ್ಷಣ ಹಾಗೇನೆ ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಉಳಿದ ಒಂದನೇ ಮಾ ಮತ್ತು ಎರಡನೇ ಮಾಡಿ ಮುಂದುವರೆದ ಕಟ್ಟಡ ನಿರ್ಮಾಣ ಮಾಡೋದು ಎಂಬತ್ತೈದು ಲಕ್ಷ ಆ ಹಣ ಉಪಯೋಗ ಮಾಡಿಕೊಂಡು ಮತ್ತು ಇಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಕಾಮಗಾರಿಗಳಿಗೆ ಅಂತೇಳಿ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಇಲ್ಕಾಲ್ ನಗರದ ವಿವಿಧ ವಾರ್ಡ್ಗಳಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಎಲ್ಲಿ ಅವಶ್ಯಕತೆ ಇದೆ ಎಲ್ಲಿ ಪೈಪ್ಲೈನ್ ಆಗಬೇಕು ಎಲ್ಲಿ ಒಳಚರಣಿ ಅವಶ್ಯಕತೆ ಇದೆ ಅಲ್ಲಿ ಮಾಡ್ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಹಣವನ್ನು ನಮ್ಮ ನಗರೋತ್ಥಾನ ಯೋಜನೆಯಲ್ಲಿ ಮಂಜೂರು ಪಟ್ಟಿರ್ತಕ್ಕಂಥದ್ದು ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳು ವಾರ ಹೋದರಲ್ಲಿ ಅಂಗನವಾಡಿ ಕಟ್ಟಡ ಒಂದಿಷ್ಟು ಉದ್ಯಾನವನ ಸರ್ಕಾರಿ ಆಸ್ಪತ್ರೆ ಹಳೆ ಸರ್ಕಾರಿ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಇನ್ನುಳಿದ ಕೆಲವು ಕಾಮಗಾರಿಗಳಿಗೆ ಅದು ಇಟ್ಟಂತ ಹಣ ಅದನ್ನು ಬದಲಾವಣೆ ಮಾಡು ಬದಲಾವಣೆ ಮಾಡಿ ಏನು ಮಾಡೋದು ಈ ಮುನ್ನು ಈ ಬದಲಾವಣೆ ಮಾಡಿ ಕೆಲವು ಕಾಮಗಾರಿಗಳು ಬದಲಾವಣೆ ಯಾವ್ಯಾವು ಕೆಂಪತ್ತ ಆ ಪೌರ ಕಾರ್ಮಿಕರು ವಾಸಿಸು ಇಲ್ಲಿ ಕಾಲ ನಗರದ ಅಂಬೇಡ್ಕರ್ ಕಾಲಿ ಅಭಿವೃದ್ಧಿ ಕೊಡಿಸೋದು ಅಲ್ಲೆಲ್ಲ ಅಭಿವೃದ್ಧಿ ಆಗೈತಿ ಮಾಡಬೇಕಾಗಿ ಹೊಸದ್ ಮಾಡ್ಬೇಕಾಗಿ ಆಮೇಲೆ ಮಹರ್ಷಿ ಆಲ್ಮೀಕಿ ಏನಂತಂದ್ರ ಅದನ್ನು ಸಿಸಿ ರಸ್ತೆ ಮಾಡ್ತಾರಂತ ಅಲಂಪುರಪೇಟೆಗೆ ಆಮೇಲೆ ಇಳಗಲ್ ನಗರದ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿ ಕೊಳ ನಿರ್ಮಾಣ ಮಾಡಬಹುದು ಎಂತ ಅಜ್ಞಾನಿ ಯಾರಾದರೀಗ ಈಜುಕೊಳ ಎಸ್ ಈಜುಕೊಳ ಇಲ್ಲೇ ಇತ್ತು ಪಕ್ಕದಲ್ಲಿ ಇತ್ತು ಪಕ್ಕದಲ್ಲಿ ಆ ಹಿಂಭಾಗ ಒಂದು ಜಾಗ ಮುನ್ಸಿಪಾಲಿಟಿ ಜಾಗ ಐತೆ ಮೂರು ಎಕರೆ ಅದ್ರಾಗ ಕೊಳ ನಿರ್ಮಾಣ ಮಾಡ್ತು ಮೂರು ಕೋಟಿ ಮೂವತ್ತೇಳು ಲಕ್ಷ ಅದೇ ಯಾರು ಸಂಕ್ಷನ್ ಮಾಡಿತ್ತು ಯಾರಿದ್ದು ದುಡ್ಡದು ಇಲ್ಕಲ್ ನಗರದ ವಿವಿಧ ವಾರ್ಡ್ಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಕುಡಿಯ ನೀರು ಚೆನ್ನಾಗಿ ಅದನ್ನು ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯದಲ್ಲಿ ಅದನ್ನ ಒಂದು ಮೂರು ಮೂವತ್ತೇಳು ಈಜುಕೊಳ ನಿರ್ಮಾಣ ಮತ್ತು ಬಸವೇಶ್ವರ ಸರ್ಕಲ್ನಾಗ ಧ್ವಜಸ್ತಂಭ ಇದು ಜನರ ಪರವಾಗಿರ್ತಕ್ಕಂಥ ಕೆಲಸ ಮಾಡತಕ್ಕಂಥ ಅಥವಾ ದುಡ್ಡು ಹೊಡಿಯ ಕೆಲಸ ಮಾಡ್ತೀವಿ ಕ್ರೀಡಾ ಇಲಾಖೆಯಲ್ಲ ಕ್ರೀಡಾಂಗಣ ಮಾಡೋರು ಕ್ರೀಡಾ ಇಲಾಖೆ ಮಂಜೂರು ಮಾಡಿ ಅಮ್ಮ ತೋರಿಸು ಮಾಡ್ತೀವಿ ಅದು ಕ್ರೀಡಾ ಇಲಾಖೆಯಿಂದ ಬರುತ್ತಲ್ಲ ಅದನ್ನು ಮೂರು ಮೂರು ಕೋಟಿ ರೂಪಾಯಿ ಇಲ್ಲಿ ವಿವಿಧ ಯೋಜನೆಗಳಿಗೆ ಇಟ್ಟಂತಹ ಎಸ್ ಸಿ ಪಿ ಟಿ ಎಸ್ ಪಿ ಹಣ ದುರುಪಯೋಗ ಪಡಿಸಿಕೊಂಡು ಸಾರ್ವಜನಿಕವಾಗಿ ಇಟ್ಟಂತ ಎಸ್ ಸಿ ಪಿ ಟಿ ಎಸ್ ಪಿ ಹಣನ ಈ ಕಾಮಗಾರಿಗಳಿಗೆ ಬದಲಾವಣೆ ಮಾಡಿ ನಾನು ಕ್ರೀಡಾಂಗಣ ಮಾಡ್ತೀನಿ ಆರು ಕೋಟಿ ತೊಂಬತ್ತೊಂದು ಲಕ್ಷ ಕಾಮಗಾರಿಗಳನ್ನು ಬದಲಾವಣೆ ಮಾಡಿಕೊಟ್ಟಿದ್ದಾರೆ ಮಾಡೋಕೆ ಅವಕಾಶ ಕೊಡೋದಿಲ್ಲ ಮೊನ್ನೆ ಡಿ ಸಿ ಅವರಿಗೂ ಕೂಡ ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ಮನವಿಯನ್ನು ಕೊಡಲಾಗಿದೆ ಅದರ ಜೊತೆಗೆ ಇವತ್ತು ನಮ್ಮ ಒತ್ತಾಯ ಎರಡದು ಆ ಟ್ಯಾಂಕ್ ಅಲ್ಲೇ ಆಗಬೇಕು ಎಸ್ ಸಿ ಪಿ ಟಿ ಎಸ್ ಪಿ ಯೋಜನೆಗಿಂತ ಅಂತ ನಾನೇನು ವಿವಿಧ ಸಮುದಾಯಗಳು ಕೊಟ್ಟಿದ್ದೆ ಅವರು ಅದೇ ಯೋಜನೆಗೆ ಉಪಯೋಗ ಆಗಬೇಕು ಜೊತೆಗೇನಪ್ಪ ಅಂತಂತಂದ್ರೆ ಇಲ್ಲಿ ಪಡೂರಿ ಸ್ವಂತ ಒಂದು ಎಂಟು ನೂರಕ್ಕೂ ಹೆಚ್ಚು ಅಕ್ಕಪತ್ರ ಕೊಟ್ಟಿದ್ದರು ಅವರು ನೋಂದಣಿನ ಬಂದ ಬಂದ್ ಮಾಡಿಸಿಲ್ಲ ಅವ್ರು ನೋಂದಣಿ ಮಾಡಕ್ಕೆ ಹೋದ್ರೆ ನೋಂದಣಿ ಮಾಡಿಸಿಕೊಂತಿಲ್ಲ ಇಂಥ ಒಂದು ಪರಿಸ್ಥಿತಿ ಕ್ಷೇತ್ರದಲ್ಲಿ ಇದೆ ಬಡವರು ಪಾಪ ಅರಿತಾ ಇದೆ ಅಂದ್ರೆ ನೋಂದಣಿ ಆದ್ರೆ ಅವ್ರಿಗೂ ಒಂದು ಎಲ್ಲ ಒಂದ್ ಕಡೆ ಬ್ಯಾಂಕ್ ಒಂದಿಷ್ಟು ಸಂದರ್ಭ ಬಂದಾಗ ಅವ್ರಿಗೆ ಒಂದಿಷ್ಟು ಸಾಲ ಸೋಲು ಮಾಡಲಿಕ್ಕೆ ಅನುಕೂಲ ಮತ್ತು ನೋಂದಣಿ ಆತಂದ್ರೆ ಈ ಜಾಗ ನಂದು ಈಗ ನಾನು ವಾಸಿಸ್ತಕ್ಕಂಥ ಮನೆ ನಂದು ಅನ್ನೋ ಒಂದು ಅದು ಅದನ್ನು ನೋಂದಣಿ ಮಾಡಿಕೊಡ್ತಾ ಇಲ್ಲ ಮತ್ತೆ ಉತಾರೆ ಯಾವ ಕಾಲನಿಗಳು ಅಭಿವೃದ್ಧಿಯಾಗಿಲ್ಲ ಆಗಿಲ್ಲ ಕೊಟ್ಟಿಲ್ಲ ಸೇಟ್ ಆದರೆ ಕೆಲವು ಕಾಲನಿಗಳು ಅಭಿವೃದ್ಧಿ ಆದವರಿಗೂ ಕೂಡ ಎಕರೆಗೆ ಇಷ್ಟು ಅಂತ ಫಿಕ್ಸ್ ಹುಸಿಲಿ ಒಂದು ಎಕರೆ ಕೊಟ್ಟರೆ ಇಲ್ಲಿ ಬಿಡುಗಡೆ ಅಧಿಕಾರಿಗಳು ಎಷ್ಟೇ ಆಮಟ್ಟಿ ಕೇಳ್ಬಿಟ್ರ ಅಂತಂತಂದ್ರೆ ಆ ಶಾಸಕರ ಮನೆ ಕಸ ಬೆಳೆಕೂ ಕೂಡ ತಯಾರದ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಳೆಸ್ಕೊಂತಾರೆ ಯಾಕಂದ್ರೆ ಮನೆ ನಾನು ಯಾರು ಹೇಳಿದ್ರು ಇಲ್ಲೆಲ್ಲ ಕಳವಾಗ್ತಾವಂತ ಜನ ಕಂಪ್ಲೇಂಟ್ ಮಾಡಿದ್ರ ಅಲ್ಲ ಎಮ್ ಎಲ್ ಮನೆ ಚಪ್ಪಲಿ ಕಳವಾಕವ ಪೊಲೀಸರು ಕಳಿಸ್ತು ಫೋನ್ ಬಿಡಿದ್ವಿ ಇಲ್ಲ 메인 ಮಜಾಕನ ಮುಖ್ಯ ರಸ್ತೆಯಲ್ಲೇನೇ ಕಳವಾಗಿದೆ ಅದರ ಬಕಿ ಇವತ್ತುವರೆಗೂ ಒಂದು ಕ್ರಮ ಕೈಕೊಂಡಿಲ್ಲ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಪರಿಸ್ಥಿತಿಯ ಏನಂದ್ರೆ ಶಾಸಕರು ಮನೆ ಬಾಗಿಲ ಕಾಯ್ದೆ ಅವರು ಕಂಪೌಂಡ್ ಕಾಯ್ದು ಅಷ್ಟೇ ಕೆಲಸ ಸಾರ್ವಜನಿಕರ ಸುರಕ್ಷತೆಗಾಗಿ ಇದ್ದಂತ ಪರೀಕ್ಷಣೆ ಟಾಣೆಯಲ್ಲಿದೆ ಆ ಪರಿಸ್ಥಿತಿಯಲ್ಲಿ ನಿರ್ಮಾಣಗಳು ಆದ್ದರಿಂದ ಇವೆಲ್ಲವುಗಳನ್ನು ಇಟ್ಕೊಂಡು ಹತ್ತೊಂಬತ್ತನೇ ತಾರೀಕು ಹೋರಾಟವನ್ನು ನಾವು ಮಾಡಬೇಕಾಗತ್ತಾ ಆ ನಿಟ್ಟಿನಲ್ಲಿ ಹತ್ತೊಂಬತ್ತನೇ ತಾರೀಕು ದಿವಸ ನಿಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ ಇಲ್ಕಲ್ ನಗರದ ಎಲ್ಲ ಜನತೆಗೆ ಈ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿರತಕ್ಕಂಥ ಅನ್ಯಾಯದ ವಿರುದ್ಧ ಯಾವ ಅಭಿವೃದ್ಧಿ ಕೆಲಸಗಳನ್ನು ನಿಲ್ಲಿಸಿದರೆ ಅದರ ವಿರುದ್ಧ ಮತ್ತು ವಿಶೇಷವಾಗಿ ನೀರಿನ ಟ್ಯಾಂಕ್ ತಕ್ಷಣ ಅದೇ ಸ್ಥಳದಲ್ಲಿ ನಿರ್ಮಾಣ ಆಗಬೇಕು ಈಗಾಗಲೇ ಸರ್ಕಾರದ ಹಣ ಖರ್ಚಾಗಿದೆ ಇವತ್ತಿಗೂ ಕೂಡ ಉತ್ತರ ಏನಿದೆ ಪ್ರೆಸಿಡೆಂಟ್ ಮುನ್ಸಿಪಾಲ ಇಲ್ಕಲ್ ಅಂತಲೇ ಇದೆ ಆದ್ದರಿಂದ ಯಾವುದೇ ಇಲಾಖೆಯಲ್ಲಿ ಇನ್ನೊಂದು ಇಲಾಖೆಗೆ ಸಂಬಂಧಪಟ್ಟಿದ್ದು ಇದ್ರೂ ಕೂಡ ಕಟ್ಟಲಿಕ್ಕೆ ಸಾರ್ವಜನಿಕವಾಗಿ ಉಪಯೋಗ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ ನಾನು ಕೇಳಿದೆ ಯಾ ಯಾಕೇಳ ಗುರುಭವನ ಮತ್ತು ಇಂದಿರಕ್ಯಾಂಡಿಯನ್ನು ಹುಡುಗ ನಗರದಲ್ಲಿ ಕಟ್ಟಿದ್ವಿ ಮತ್ತು ನಿನ್ನೆ ಜ್ಞಾನಿ ಎಲ್ಲಿ ಹೋಗಿತ್ತು ಅವಾಗ ನಾನು ಎಲ್ಲ ಸಾಲ ಸಾಲ ವಿಚಾರ ಮಾಡಿ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದು ವಿಚಾರ ಮಾಡೇ ನಾನು ಮುಂಚೆ ಹೆಜ್ಜೆ ಹೆಜ್ಜೆ ಕೆಲಸ ಮಾಡ್ತೀನಿ ದಿನ ನಿಂತರ ಎಲ್ಲ ಮೂರು ಬಿಟ್ಟು ವಶೀಲಿದ ನಾನು ನಿಂತಿಲ್ಲ ನಾವು ಮಾಡ್ತಕ್ಕಂಥದ್ದು ಸಾರ್ವಜನಿಕವಾಗಿ ಚಂದ್ರಿಗೆ ಒಳ್ಳೆಯದಾಗ್ಲಿ ಅಂತೇಳಿ ಅದರಿಂದ ನೀ ನಿಯಮ್ ತೊಂದರೆ ಆಗ್ತದೆ ಆ ನಿಯಮ್ ಕ್ರೀಡಾಂಗಣ ಮಾಡ್ತೀಯಾ ಯಾವ ಯಾವ್ಯಾವ ಯೋಜನೆ ಇದ್ರು ಅದನ್ನು ಆ ಯೋಜನೆಗೆ ಮಾತ್ರ ಬಳಸ್ಕೊಂಡು ಮೃದು ನಿಮ್ಗೆ ತಾಕತ್ತಿದ್ರೆ ತೊಗೊಂಬ ನೀವು ಸರ್ಕಾರ ಎಷ್ಟು ಎಷ್ಟು ಕೋಟಿ ಶಿಕ್ಷಣ ಮಾಡ್ಕೊಂಡು ಎಷ್ಟೆಷ್ಟು ಕೋಟಿ ಕೆಲಸ ಮಾಡ್ತೀವಿ ಗೊತ್ತಾಗ ಅದಕ್ಕೆ ಹತ್ತೊಂಬತ್ತನೇ ತಾರೀಕು ನಮ್ಮ ಹಿಲ್ಕಲ್ ನಗರದ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀನಿ ಅವತ್ತಿನ ದಿವಸ ಈ ಹೋರಾಟದಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ಪ್ರಪಿನ ಮಾಡ್ಕೊಳ್ತಾರೆ ಧನ್ಯವಾದ